ಹಾಯ್ ಫ್ರೆಂಡ್ಸ್, ಇವತ್ತು ಪಾಲಕ್ ಗ್ರೇವಿ ಮಾಡೋದನ್ನು ತೋರಿಸ್ತೀನಿ ನೋಡಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಪಾಲಕ್ ಒಂದು ಕಟ್ಟು, ಮೂರು ಅವರ್ಸ್ ನೆನೆಸಿಟ್ಟ ಸೋಕ್ ಮಾಡಿಟ್ಟ ಗೋಡಂಬಿ, red chilli powder, salt, garlic, ಒಂದು ಆನಿಯನ್, ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಒಂದು ಲೆಮನ್, ಒಂದು ಮೆಣ ಒಣಮೆಣಸಿನ್ಕಾಯಿ, ಆಯಿಲ್. ಇಷ್ಟಕ್ಕೆ ಬೇಕಾಗುವ ಸಾಮಗ್ರಿಗಳು ನೋಡಿ. ಈಗ ಈಗ ಫಸ್ಟ್ ನಾವು ಏನು ಮಾಡೋಣ ಅಂದರೆ, ಈಕೆ ಇದನ್ನು ಮಸಾಲೆ. ಈಗ ಬೇಕಾಗುವ ಸಾಮಗ್ರಿಗಳು, ಇದನ್ನು ಮೊದಲು ಮಿಕ್ಸಿಗೆ ಹಾಕೋಣಂತೆ. ಏನಂದರೆ, ಸಣ್ಣ ಕಟ್ ಮಾಡಿದ್ದು ಆನಿಯನ್ ಹಾಕ್ತೀನಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ, ಇವಿಷ್ಟು ಚ ರೆಡ್ ಚಿಲ್ಲಿ ಪೌಡ್ರು, ಉಪ್ಪು, ಇಷ್ಟನ್ನು ನಾನು ಮಿಕ್ಸಿ ಮಾಡ್ಕೋತೇನೆ. ಮಿಕ್ಸಿ ಮಾಡಿ ಆಮೇಲೆ ಇದನ್ನು ಒಗ್ಗರಣೆ ಹಾಕಿ ತೋರಿಸ್ತೀನಿ. ಈಗ ಮಿಕ್ಸಿ ಮಾಡ್ತೀನಿ ನೋಡಿ. ಈಗ ಮಿಕ್ಸಿ ಮಾಡೋದಾಯಿತು ನೋಡಿ. ಮಿಕ್ಸಿ ಈಗ ಈ ಕಡೆ ಒಗ್ಗರಣೆ ಹಾಕೋಣಂತೆ. ಸಾಸ್ ಆಯಿಲ್ ಹಾಕೋಣ. ಒಂದು ಎರಡು ಸ್ಪೂನು ಆಯಿಲ್ ಹಾಕ್ತಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಇವಾಗ ಇದಕ್ಕೆಲ್ಲ ನಾನು ಮಸಾಲೆಗೆಲ್ಲ ಗೋಡಂಬಿ, ಸ್ವಲ್ಪ ಧನಿಯಾ ಪುಡಿ, ಧನಿಯಾ ಪೌಡ್ರ್ ಹಾಕಿದ್ದೀನಿ. ಧನಿಯಾ ಪೌಡ್ರು ಮತ್ತು ಅದು ಸೋಕ್ ಮಾಡಿದ ಗೋಡಂಬಿ, ಖಾರ ಪುಡಿ, ಉಪ್ಪು ಅಷ್ಟು ಹಾಕಿದ್ದೀನಿ. ಈಗ ನಾನು ಇದಕ್ಕೆ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಸ್ವಲ್ಪ ಚಟ್ಪಟ್ ಅನ್ನಲಿ. ಈಗ ಜೀರಿಗೆ ಹಾಕ್ತಿದ್ದೀನಿ, ಸ್ವಲ್ಪ ಉದ್ದಿನಬೇಳೆ, ಈಗ ಸ್ವಲ್ಪ ಕೆಂಪು ಹಾಕ್ತಿದ್ದಂಗೆ ಗೋಡಂಬಿ ಹಾಕ್ತಿದ್ದೀನಿ. ಅದಕ್ಕೊಂದು ಐದು ಗೋಡಂಬಿ ಹಾಕಿದ್ದೀನಿ ರುಬ್ಬಲಿಕ್ಕೆ. ಈಗ ಇದೊಂದು ಐದು ಗೋಡಂಬಿ ಒಗ್ಗರಣೆಗೆ ಹಾಕ್ತಿದ್ದೀನಿ. ಸ್ವಲ್ಪ ಇದನ್ನು ಕೈ ಆಡಿಸಿ ಆಮೇಲೆ ಪಾಲಕ್ ಸೊಪ್ಪು ಹಾಕೋಣ. ಅರಿಶಿನ ಪುಡಿ ಒಂಚೂರು ಹಾಕ್ತಿದ್ದೀನಿ. ಈಗ ಮಾಡಿಟ್ಟ ಒಗ್ಗರಣೆ ಹಾಕ್ತಿ, ರುಬ್ಬಿಟ್ಟ ಮಸಾಲೆ ಹಾಕ್ತಿದ್ದೀನಿ.
ಇದು ಸ್ವಲ್ಪ ಇದಾಗ್ತಿದ್ದ ಹಾಗೆ ಸ್ವಲ್ಪ ನೀರು ಹಾಕೋಣ. ರುಬ್ಬಿದ ನೀರು ಇದಕ್ಕೆ ಹಾಕ್ಬಿಡೋಣಂತೆ. ಸ್ವಲ್ಪ ಫ್ರೈ ಮಾಡ್ತಿದ್ದೇನೆ ಈಗ. ಒಂದೆರಡು ನಿಮಿಷ ಫ್ರೈ ಮಾಡಿ ಇದಕ್ಕೆ ರುಬ್ಬಿದ ನೀರು ಹಾಕೋಣ. ಈಗ ಇದಕ್ಕೆ ಪಾಲಕ್ ಸೊಪ್ಪು ಹಾಕೋಣ. ಪಾಲಕ್ ಸೊಪ್ಪು ಹಾಕಿ ಚೆನ್ನಾಗಿ ಕೈ ಆಡಿಸಿ ಒಂದು ಫೈವ್ ಮಿನಿಟ್ಸ್ ಬೇಯಲಿಕ್ಕೆ ಬಿಡೋಣಂತೆ. ಐದು ನಿಮಿಷ ಬಿಟ್ಟು ತೆಗೆಯೋಣಂತೆ. ಹ್ಞೂ ನೋಡಿ ಈಗ ಎಷ್ಟು ಚೆನ್ನಾಗಾಗಿದೆ ಇದು, ಎಲ್ಲ ಬೆಂದಿದೆ, ಪಾಲಕ್ ಸೊಪ್ಪು ಬೆಂದಿದೆ. ಅದು ನೋಡಿ ಐದು ನಿಮಿಷ ಇಟ್ಟಿದ್ದೇನೆ, ಫೈವ್ ಮಿನಿಟ್ಸ್ ಇಟ್ಟು ಈಗ ಮುಚ್ಚಳ ತೆಗೆದಿದ್ದೇನೆ. ನೋಡಿ ಹೆಂಗೆ ಇದು ಚಪಾತಿ. ಇವಾಗ ಇದಕ್ಕೆ ಅರ್ಧ ನಿಂಬೆಹಣ್ಣು ಹಿಂಡೋಣ, ಲೆಮನ್ ಜ್ಯೂಸ್ ಹಾಕ್ತಿದ್ದೇನೆ, ನಿಂಬೆಹಣ್ಣು ರಸ ಹಾಕ್ತಿದ್ದೇನೆ ನೋಡಿ ಈಗ. ಈಗ ಆಯ್ತು. ಇವಾಗ ಇದನ್ನು ಚಪಾತಿ, ಅನ್ನ, ಪರೋಟೆಗೆ ಹಚ್ಕೊಂಡು ತಿನ್ನಲಿಕ್ಕೆ ಚಲೋ ಅನಿಸ್ತದೆ ನೋಡಿ, ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ. ಮಾಡಿ ನೋಡಿ, ಟೇಸ್ಟ್ ನೋಡಿ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಕ್ಲಿಕ್ ಮಾಡಿ, ಪ್ರೆಸ್ ಮಾಡಿ, ಓಕೆನಾ? ನೋಡಿ ಇವಾಗ ನೋಡಿ ಹೆಂಗಾಗಿದೆ ನೋಡಿ, ಚೆನ್ನಾಗಾಗಿದೆ. ನೀವು ಮಾಡಿ ನೋಡಿ ಹೆಂಗಾಗಿದೆ, ಟೇಸ್ಟ್ ನೋಡಿ, ಓಕೆನಾ? Thank you.